Hi, hello, welcome back to our channel and our Facebook page. ಇವತ್ತು ಬಂದು ಈ ವಿಡಿಯೋದಲ್ಲಿ ನಾನು ಏನು ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ರೀಸೆಂಟಾಗಿ ಇವಾಗ ಅಂಗಡಿಯಿಂದ ಸೀರೆ ಸೇಲ್ ಮಾಡಿರ್ತಾರಲ್ವಾ, ತಗೊಂಡಿರ್ತಾರಲ್ವಾ ಕಸ್ಟಮರ್, ಅವ್ರಿಗೆ ಮೋಸ ಆಗಿದೆ ಮೋಸ ಆಗಿದೆ ಅಂತಾನೆ ಆಲ್ಮೋಸ್ಟ್ ಯೂಟ್ಯೂಬಲ್ಲೆಲ್ಲ ರೀಸೆಂಟಾಗಿ ಎಲ್ಲ ಓಡಾಡ್ತಾ ಇರೋದು, ಮೋಸ ಆಗಿದೆ ಆ ಥರ ಈ ಥರ ಅಂತ. ಬಟ್ ಅದು ಅವ್ರ ಪರ್ಸನಲ್ ಮ್ಯಾಟರು, ನಾವು ಅದಕ್ಕೆ ಹೋಗಲ್ಲ. ಅದನ್ನ ಬಿಟ್ಟು ನಾನು ನಿಮಗೆ ಇನ್ನೊಂದು ನಾನು ಒಂದು ಶೇರ್ ಮಾಡ್ತೀನಿ, ಕಸ್ಟಮರಿಂದ ಸ್ಯಾರಿ ವ್ಯಾಪಾರ ಮಾಡೋರ್ಗೆ ಯಾವ ಥರ ಎಲ್ಲ ಮೋಸ ಆಗುತ್ತೆ ಅಂತ ನಾನು ಇದರಲ್ಲಿ ಹೇಳ್ತೀನಿ. ಬಟ್ ಇದು ಸ್ಯಾರಿ ಬಿಸ್ನೆಸ್ ಮಾಡೋರಿಗೆ ತುಂಬಾನೇ ಯೂಸ್ಫುಲ್ ಅಂತ ಅನ್ಕೊಂತೀನಿ. ಏನ್ ಮಾಡ್ತಾರೆ ಅಂತಂದ್ರೆ, ಇವಾಗ ಒಂದು ಕಸ್ಟಮರ್ ಬಂದು ಸ್ಯಾರಿ ತಗೊಂತಾರೆ ಅನ್ಕೊಳ್ಳಿ, ಅಂಗಡಿಯಲ್ಲಿ ಶಾಪಲ್ಲಿ ಸ್ಯಾರಿ ಪರ್ಚೇಸ್ ಮಾಡ್ಕೊಂತಾರೆ. ಸ್ಯಾರಿ ಬಿಸ್ನೆಸ್ ಬಂದು ಅಂಗಡಿ ದೊಡ್ಡ ಅಂಗಡಿಯಲ್ಲಿ ಮಾಡ್ತಾರೆ, ಸಣ್ಣ ಅಂಗಡಿಯಲ್ಲಿ ಮಾಡ್ತಾರೆ, ಮನೇಲಿ ಕುತ್ಕೊಂಡು ಮಾಡ್ತಾರೆ. ಅವ್ರಿಗೆ ಈ ಕಸ್ಟಮರ್ ಯಾವ ತರ ಮೋಸ ಮಾಡ್ತಾರೆ ಅಂತಂದ್ರೆ, ನನಗೆ ಇದೊಂದು 3 ಎಕ್ಸ್ಪೀರಿಯನ್ಸ್ ಆಗಿದೆ, ಅವ್ರು ಪರ್ಸನಲ್ ಆಗಿ ಶೇರ್ ಮಾಡ್ಕೊಂಡಿರೋಂಥದ್ದು. ಏನಂತಂದ್ರೆ, ಇವಾಗ ಒಂದು ಸ್ಯಾರಿ ಅವಾಗ ಲೈಟ್ ಬೆಳಕಲ್ಲಿ ನೀವು ಅವ್ರಿಗೆ ಚೆನ್ನಾಗಿ ಕಾಣಿಸ್ಬಿಡುತ್ತೆ, ತಗೊಂಡ್ ಹೋಗ್ಬಿಡ್ತಾರೆ. ತಗೊಂಡೋಗ್ಬಿಟ್ಟು ಮನೇಲಿ ಏನ್ ಹೇಳ್ತಾರೆ, ಏನ್ ಈ ತರ ತಗೊಂಡ್ಬಿಟ್ಟಿದ್ಯಾ, ಚೆನ್ನಾಗಿಲ್ಲ ಹಂಗೆ ಹಿಂಗೆ ಅಂತ ಏನೇನೋ ತುಂಬಿಸ್ಬಿಡ್ತಾರೆ. ಅವಾಗ ತುಂಬಿಸಿದಾಗ ಅವ್ರು ಏನ್ ಅನ್ಕೊಂತಾರೆ ಹೇಳಿ, ಚೆನ್ನಾಗಿಲ್ವೋ ಏನ್ ಅನ್ಕೊಂಡು ಒಂದು ಸಣ್ಣದಾಗಿ ಏನ್ ಮಾಡ್ತಾರೆ, ಸ್ಯಾರಿನ ಡ್ಯಾಮೇಜ್ ಮಾಡ್ತಾರೆ. ಸ್ಯಾರಿ ಡ್ಯಾಮೇಜ್ ಮಾಡೋದು, ತಗೊಂಬಂದು ಮತ್ತೆ ರಿಟರ್ನ್ ಕೊಟ್ಬಿಡೋದು. ಪಾಪ ಅವ್ರು ಎಷ್ಟು ಲಾಭ ಇಟ್ಕೊಂಡಿರ್ತಾರೆ ಅನ್ನೋ, ಒಂದು 50 ಇಟ್ಕೊಂಡಿರ್ತಾರೋ 100 ಇಟ್ಕೊಂಡಿರ್ತಾರೆ, ಬಟ್ ಅದು ಅವ್ರಿಗೆ ಲಾಸ್ ಅಲ್ವಾ ಆ ಥರ ಮಾಡೋದ್ರಿಂದ. ಬಟ್ ನೀವು ಸ್ಯಾರಿ ಬಿಸ್ನೆಸ್ ಮಾಡೋರು ಯಾರಾದ್ರೂ ಆಗಿರ್ಬೋದು, ಒಂದು ಸ್ಯಾರಿನ ನೀವು ಕಸ್ಟಮರ್ಗೆ ಹ್ಯಾಂಡ್ ಓವರ್ ಮಾಡ್ತೀರಂತಂದ್ರೆ ದಯವಿಟ್ಟು ಪ್ಲೀಸ್ ಎಲ್ಲ ನೀಟಾಗಿ ಸ್ಯಾರಿ ಫುಲ್ ಆ್ಯಂಡ್ ಫುಲ್ ಎಲ್ಲ ನೀಟಾಗಿ ಓಪನ್ ಮಾಡಿ ಚೆಕ್ ಮಾಡ್ಕೊಳ್ಳಿ, ಡ್ಯಾಮೇಜ್ ಆಗಿದೆಯಾ, ನಾವು ಕೊಡ್ತಾ ಇರೋ ಸ್ಯಾರಿ ಬಂದು ಡ್ಯಾಮೇಜ್ ಆಗಿದೆಯಾ ಚೆನ್ನಾಗಿದೆ ಅಂತ ಚೆಕ್ ಮಾಡಿಬಿಟ್ಟು ಅವ್ರಿಗೆ ಹ್ಯಾಂಡ್ ಓವರ್ ಮಾಡೋದು ಬೆಟರು. ಇನ್ನೊಂದು ಎಕ್ಸ್ಪೀರಿಯನ್ಸ್ ಅಂತ ಏನಂತಂದರೆ, ದೊಡ್ಡ ಅಂಗಡಿಲಿ ಒಂದು ಚೆನ್ನಾಗಿರೋ ಸಿಲ್ಕ್ ಸ್ಯಾರಿ ತೊಗೊಂಬಂದಿದ್ದಾರೆ. ಅದು ಬ್ಲೌಸು ಕೂಡ ಸ್ಟಿಚ್ ಆಗಿದೆ. ಬ್ಲೌಸು ಸ್ಟಿಚ್ ಆದಮೇಲೆ ಏನು ಮಾಡಿದ್ದಾರೆ ಅಂತಂದರೆ, ಸ್ಯಾರಿ ಇಷ್ಟ ಆಗಿಲ್ಲ ಯಾರಿಗೋ ಮನೇಲೋ ಇಲ್ಲ, ಆ ಹುಡುಗಿಗೇನೆ ಇಷ್ಟ ಆಗಿಲ್ಲ ಅಂದ್ಕೊಳ್ಳಿ. ಇಷ್ಟ ಆಗಿಲ್ಲ ಏನು ಮಾಡಿದ್ರು, ಪಿನ್ ತೊಗೊಂಡಿದ್ದು ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ಚುಚ್ಚಿದ್ದು, ತೊಗೊಂಡೋಗಿದ್ದು, ರಿಟರ್ನ್ ಮಾಡಿದ್ದು. ದೊಡ್ಡ ಅಂಗಡಿ ಆದ್ರೂ ಲಾಸೇ ಅಲ್ವಾ ಅವ್ರಿಗೆ, ಅವರು ಎಷ್ಟೊಂದೆಲ್ಲ ಮೇಂಟೈನ್ ಮಾಡಬೇಕಾಗುತ್ತಲ್ವಾ ಸ್ಯಾರಿ ಮಾರೋ ಅಂಥವ್ರಿಗೆ. ಆಮೇಲೆ ಇನ್ನೊಂದು ಎಕ್ಸ್ಪೀರಿಯನ್ಸು ಏನು, ರೀಸೆಂಟಾಗಿ ಯೂಟ್ಯೂಬಲ್ಲೇ ಬಂತು, ಒಂದು ಲೇಡಿ ಸ್ಯಾರಿ ತೊಗೊಂಡೋಗಿದ್ದಾರೆ. ಆ ಸ್ಯಾರಿ ಅವ್ರದ್ದು ತುಂಬ ಸೇಲ್ ಆಗಿದೆ. ಅವರು ಸ್ಯಾರಿ ಓನರ್ ಏನು ಹೇಳ್ತಾ ಇದ್ರು ಮಾರೋ ಅಂಥವ್ರು, ನಮ್ಮ ಹತ್ರ ಈ ಸ್ಯಾರಿ ಬಂದು ಆಲ್ಮೋಸ್ಟ್ ಎಷ್ಟೋ ಒಂದು ಸೇಲ್ ಆಗಿದೆ, ಯಾವುದೇ ಈ ಥರ ಕಂಪ್ಲೇಂಟ್ ಬಂದಿಲ್ಲ. ಬಟ್ ಈ ಅಮ್ಮ ಬಂದು ಕಂಪ್ಲೇಂಟ್ ಮಾಡಿದಾಳೆ. ಫುಲ್ಲು ಏನು ಮಾಡಿದಾಳೆ, ಸ್ಯಾರಿ ಫುಲ್ಲು ಡ್ಯಾಮೇಜ್ ಮಾಡಿಟ್ಟಿದ್ದಾಳೆ, ಪಿನ್ ತೊಗೊಂಡು ಚುಚ್ಚಿದ್ದಾಳೆ. ಇದು ಕಸ್ಟಮರ್ ಮಾಡೋದು ಮೋಸ ಅಲ್ವಾ ನಿಜವಾಗ್ಲೂ? ಇವಾಗ ನಿಮಗೆ ಒಂದು ಮನಸ್ಸಾಕ್ಷಿ ಅನ್ನೋದಿದ್ರೆ ನೀವು ಈ ಥರ ಮಾಡ್ತೀರಾ ಹೇಳಿ? ಅವರು ಏನೋ ಒಂದು ಬಿಸ್ನೆಸ್ ಅಂತ ಮಾಡ್ತಾ ಇರ್ತಾರೆ, ಸಣ್ಣದೋ ದೊಡ್ಡದೋ ಚಿಕ್ಕದೋ ಅಲ್ಲ, ಅವ್ರೊಂದು 50 100 ಇಟ್ಕೊಂಡಿರ್ತಾರೆ. ನೀವು ಒಂದು 1000 ರೂಪಾಯಿ ಸೀರೆನ ಇಲ್ಲ 2000 ರೂಪಾಯಿ ಸೀರೆನ ನೀವು ಡ್ಯಾಮೇಜ್ ಮಾಡಿ ಕೊಟ್ಟರೆ ಅವ್ರು ಎಷ್ಟು ಸ್ಯಾರಿಲೇ ಅದು ಅಮೌಂಟ್ ಮತ್ತೆ ಅವ್ರು ತೆಗಿಬೇಕು ಹೇಳಿ ಅಲ್ವಾ? ಈ ಥರ ಎಲ್ಲ ತುಂಬ ಇದು ರೀಸೆಂಟಾಗಿ ಆಲ್ಮೋಸ್ಟು ಈ ವಿಡಿಯೋ ಏನಾದರೂ ನೋಡ್ತಾ ಇದ್ದರೆ ಯಾರಾದರೂ ಏನಂತಂದರೆ ಇವಾಗ ನಾನು ಹೇಳ್ತಾ ಇದ್ದೀನಿ, ನನ್ನ ಎಕ್ಸ್ಪೀರಿಯನ್ಸ್ ನನ್ನ ಹತ್ರ ಶೇರ್ ಮಾಡ್ಕೊಂಡಿರೋದು ನೋಡಿದ್ರೆ ನಾನು ಬೈಕೊಂಡ್ರು ಬೈಕೊಬೋದೇನೋ, ಬಟ್ ಇದು ಸ್ಯಾರಿ ಮಾಡೋರ್ಗೋಸ್ಕರ ಮಾರ್ತಾರಲ್ವ ಅವ್ರಿಗೋಸ್ಕರ ಹೇಳ್ತಾ ಇದ್ದೀನಿ. ಏನಂತಂದರೆ ನೀವು ಸ್ಯಾರಿ ಸೇಲ್ ಮಾಡ್ತೀರಾ ಅಂತಂದರೆ ದಯವಿಟ್ಟು ಪ್ಲೀಸ್ ಇದು ನನ್ನ ರಿಕ್ವೆಸ್ಟ್ ಅಂದರೆ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಲಾಸ್ ಆಗುತ್ತೆ ಅಷ್ಟೇ. ಚೆಕ್ ಮಾಡಿಬಿಟ್ಟು ಅವ್ರಿಗೆ ಕೊಡಿ. ಚೆಕ್ ಮಾಡಿ ನೀಟಾಗಿ ಡ್ಯಾಮೇಜ್ ಇಲ್ಲ ಅಂತ ಕೊಡಿ. ಇನ್ ಕೇಸ್ ಡ್ಯಾಮೇಜ್ ಅಂತ ಎತ್ಕೊಂಬಂದಾಗ ನೀವು ನೋಡ್ಕೋಬೋದು. ಬಟ್ ಆನ್ಲೈನ್ ಬಿಸ್ನೆಸ್ ಮಾಡೋರು ಆ ಥರ ಎಲ್ಲ ಫುಲ್ ಎಷ್ಟೊಂದು ಬಲ್ಕ್ ಆರ್ಡರ್ಸ್ ಬರುತ್ತೆ ಅವ್ರಿಗೆ, ಒಂದೊಂದು ಸ್ಯಾರಿನೂ ಚೆಕ್ ಮಾಡೋಕ್ಕಾಗಲ್ಲ. ಬಟ್ ಚೆನ್ನಾಗಿರೋದೇ ತಂದಿರ್ತಾರೆ, ಚೆಕ್ಕು ಕೂಡ ಮಾಡಿರಬಹುದು, ಅವ್ರು ಹೇಳೋಕ್ಕಾಗಲ್ಲ. ಬಟ್ ಚೆಕ್ ಮಾಡಿಕೊಂಡೆ ಅವ್ರಿಗೆ ಕೊಡಿ. ಬಟ್ ಇದು ನಿಮಗೆ ಲಾಸು, ನಿಮಗೆ ಲಾಸ್ ಆಗುತ್ತೆ. ಅದರಿಂದ ಇದು ತುಂಬ ಜನ ಈ ಕೆಲಸ ಮಾಡ್ತಾರೆ. ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನನಗೊಂದು 3 ಇಯರ್ಸ್ ನನ್ನ ಕಿವಿಗೆ ಬಿದ್ದಿರೋದು. ತುಂಬ ಜನ ಬಂದು ಈ ಕೆಲಸ ಮಾಡ್ತಾರೆ. ಇಷ್ಟ ಇಲ್ಲ ಅಂದಾಗ ಅದನ್ನು ಡ್ಯಾಮೇಜ್ ಮಾಡಿ ನೀಟಾಗಿ ತೊಗೊಂಡೋಗಿ, ಅದು ಹೇಳಿದ್ನಲ್ಲ ಸಿಲ್ಕ್ ಸ್ಯಾರಿ ತುಂಬ ದೊಡ್ಡ ಅಂಗಡಿ ಇದೆ, ಅದು ಬ್ಲೌಸು ಕೂಡ ಸ್ಟಿಚ್ ಆಗೋಗಿತ್ತು. ಅದಾದಮೇಲೆ ಅವ್ರು ಆ ಕೆಲಸ ಮಾಡಿದ್ದು. ಅದರಿಂದ ದೊಡ್ಡ ಅಂಗಡಿನೇ ಆಗಲಿ, ದೊಡ್ಡ ಅಂಗಡಿಯಲ್ಲಿ ಹೋಗಿ ಪರ್ಚೇಸ್ ಮಾಡಿದ್ರು ಸ್ವಲ್ಪ ಚೆಕ್ ಮಾಡ್ಕೊಂಡು ಕೊಡಿ. ಮತ್ತು ವಾಪಸ್ ತಗೊಂಬಂದಾಗ ಡ್ಯಾಮೇಜ್ ಗೀಮೇಜ್ ಎಲ್ಲ ಅಲ್ಲೇ ಚೆಕ್ ಮಾಡ್ಕೊಂಬಿಟ್ಟು ಕೊಟ್ಬಿಡ್ರಿ ಬೆಸ್ಟು. ಮತ್ತು ಡ್ಯಾಮೇಜ್ ಇಲ್ಲ ಅಂದರೂ ಕೂಡ ನೀವು ಇನ್ನೊಂದು ಕಸ್ಟಮರ್ಗಾದರೂ ಅದನ್ನು ಕೊಡಬಹುದು. ಬಟ್ ಡ್ಯಾಮೇಜ್ ಆದರೆ ನಿಮ್ಗೆ ಅದು ತುಂಬ ಲಾಸ್, ಬೇರೆ ಕಸ್ಟಮರ್ಗೂ ನೀವು ಹ್ಯಾಂಡ್ ಓವರ್ ಮಾಡೋಕ್ಕಾಗಲ್ಲ. ಅದರಿಂದ ಇದು ತುಂಬ ಸಲ ನಡೆದಿದೆ, ಮುಂದಕ್ಕೂ ಕೂಡ ನಡೀಲೂಬಹುದು. ಬಟ್ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಸ್ಯಾರಿ ಬಿಸ್ನೆಸ್ ಮಾಡೋರಿಗೆ ಶೇರ್ ಮಾಡಿ, ಅವ್ರಿಗೆ ಯೂಸ್ ಆಗಲಿ. ಈ ಥರ ಲಾಸ್ ಮಾಡ್ಕೊಳೋದು ಬೇಡ ಯಾರೂ. ಅವ್ರು ಇಟ್ಕೊಳ್ಳೋದು ಒಂದು 50-100 ಅಷ್ಟೇ. ಇದನ್ನು ನನ್ನ ಎಕ್ಸ್ಪೀರಿಯನ್ಸ್ ನಾನು ತುಂಬ ದಿವಸದಿಂದ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ. ಬಟ್ ಇವಾಗ ಯೂಟ್ಯೂಬಲ್ಲೂ ಸ್ಯಾರಿದು ಏನೇನೋ ನಡೀತಾ ಇದೆ. ಬಟ್ ಅದು ಅವ್ರ ಪರ್ಸ್ನಲ್ಲು, ಅದರಲ್ಲಿ ನಾವು ಮೂಗು ತೂರ್ಸೋ ಅವಶ್ಯಕತೆ ಇಲ್ಲ. ಬಟ್ ಇದನ್ನು ಆದಷ್ಟು ಶೇರ್ ಮಾಡಿ. ಈ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದು ನಿಮ್ಮ ಒಪಿನಿಯನ್, ನಿಮ್ಮ ಸಾರಿ ಸ್ವಲ್ಪ ತೊದಲ್ತಾ ಇದೆ, ನಾನು ಮೈಕ್ ಹಾಕ್ಕೊಂಡಿದ್ದೀನಿ, ವಾಯ್ಸ್ ಓವರ್ ಕೊಡೋಕ್ಕಾಗಲ್ಲ ಮತ್ತು ಎಡಿಟಿಂಗ್ ಮಾಡೋಕ್ಕಾಗಲ್ಲ ಅಂತ. ನಿಮ್ಮ ಒಪಿನಿಯನ್ ಏನಿದೆಯೋ ಅದನ್ನು ಶೇರ್ ಮಾಡಿ. ಹಾಗೆ ನಾನು ಮತ್ತೆ ರಿಪೀಟ್ ರಿಪೀಟ್ ವೀಡಿಯೋ ಕೂಡ ಮಾಡೋಕ್ಕಾಗಲ್ಲ. ಜಾಸ್ತಿ ಶಾರ್ಟ್ ತೊಗೊಂಡಷ್ಟು ಒಂಥರ ಎಲ್ಲ ಮರ್ತೋಗುತ್ತೆ ಅದರಿಂದ. Okay, thank you. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಒಪಿನಿಯನ್ ಕೂಡ ಶೇರ್ ಮಾಡಿ. Thank you.